ಇಂದಿನ ಜೀವನ ಶೈಲಿಯಲ್ಲಿ ಒತ್ತಡ ಮತ್ತು ಕಾಂಪಿಟೇಷನ್ ಬಹಳಷ್ಟಿದೆ. ಈ ಒತ್ತಡ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡನ್ನೂ ಹಾಳು ಮಾಡುತ್ತಿದೆ. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಮ್ಮ ಕೌಶಲ್ಯಗಳನ್ನು ನಿರಂತರ ಬೆಳೆಸುತ್ತಿರಬೇಕಾಗುತ್ತದೆ. ಹೇಳಿಕೆನೇ ಇದೆಯಲ್ಲ, ಸರ್ವೈವಲ್ ಆಫ್ the fittest ಅಂತ. ಬಲಶಾಲಿಗಳು ಬದುಕುಳಿಯುತ್ತಾರೆ, ಆದರೆ ದುರ್ಬಲರು ಜೀವನದ ಕಠಿಣ ಪರೀಕ್ಷೆಗಳಲ್ಲಿ ಮೊದಲು ಬಲಿಯಾಗುತ್ತಾರೆ. ನಮ್ಮ ಮನಸ್ಸು ತುಂಬಾನೇ ಶಕ್ತಿಶಾಲಿ ಇದೆ, ಆದರೆ ನಾವು ಅದರ ಶಕ್ತಿ ಕಡಿಮೆ ಬಳಸುತ್ತೇವೆ. ಒತ್ತಡ, ಆತ್ಮವಿಶ್ವಾಸದ ಕೊರತೆ, ಅನುಭವಿಸಿದ ಸೋಲುಗಳು, ಭಯ, ನಕಾರಾತ್ಮಕ ಭಾವನೆಗಳು ಇದ್ರೆ ನಮ್ಮ ಮನಸ್ಸಿನ ಶಕ್ತಿ ಸಂಪೂರ್ಣ ಬಳಸಲು ಆಗಲ್ಲ. ನಮ್ಮ ಮನಸ್ಸಿನ ಆರೋಗ್ಯ ಸರಿ ಇರದಿದ್ರೆ ನಮ್ಮ ವ್ಯಕ್ತಿತ್ವ ವಿಕಾಸವಾಗುವುದಿಲ್ಲ, ಆಧ್ಯಾತ್ಮಿಕವಾಗಿ ನಾವು ಬೆಳೆಯಲು ಆಗಲ್ಲ. ವ್ಯಕ್ತಿತ್ವ ವಿಕಸನಕ್ಕೆ ಬಹಳಷ್ಟು ದಾರಿಗಳಿವೆ. ಅವುಗಳಲ್ಲಿ yoga mudregalu ಕೂಡ ಒಂದು. ಯೋಗ ಮುದ್ರೆಗಳಿಂದ ನಮ್ಮೊಳಗಿನ ಸೂಕ್ಷ್ಮ ಶಕ್ತಿ ಹೆಚ್ಚುತ್ತದೆ. ಮೊದಲನೆಯದಾಗಿ ಹಾಕಿನಿ ಮುದ್ರೆ. ಇದನ್ನು ಮುದ್ರಾ ಫಾರ್ ಮೈಂಡ್ ಅಥವಾ ಬ್ರೇನ್ ಪವರ್ ಮುದ್ರಾ ಅಂತ ಕೂಡ ಕರೀತಾರೆ. ಈ ಮುದ್ರೆ ಮಾಡೋದ್ರಿಂದ ಜ್ಞಾಪಕ ಶಕ್ತಿ ಮತ್ತು ತಾರ್ಕಿಕ ಚಿಂತನೆ ಎರಡೂ ಹೆಚ್ಚುತ್ತವೆ. IQ ಹೆಚ್ಚುತ್ತದೆ, ಅಂತಃಪ್ರಜ್ಞೆ ಹೆಚ್ಚುತ್ತದೆ, ಸೃಜನಶೀಲತೆ ಹೆಚ್ಚುತ್ತದೆ, ಹೊಸ ಹೊಸ ವಿಚಾರಗಳು ತಲೆಯಲ್ಲಿ ಹೊಳೆಯುತ್ತವೆ, ನೆನಪೋಗಿರ್ತಕ್ಕಂಥ ವಿಷಯಗಳು ಬೇಗ ನೆನಪಿಗೆ ಬರುತ್ತವೆ. ಈ ಮುದ್ರೆ ಎಷ್ಟೊತ್ತು ಬೇಕಾದ್ರೂ ಮಾಡಬಹುದು. ಅಂಕುಶ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ವಾಯುತತ್ವ ಪ್ರತಿಪಾದಿಸುವ ತೋರ್ಬೆರಳನ್ನ ನೇರವಾಗಿಟ್ಟು ಉಳಿದ ಬೆರಳುಗಳನ್ನ ಮಡಿಸಿ ಅಗ್ನಿತತ್ವದ ಹೆಬ್ಬೆರಳಿನಿಂದ ಈ ಮೂರು ಬೆರಳುಗಳನ್ನ ನಾವು ಪ್ರೆಸ್ ಮಾಡಬೇಕು. ಇದು ಅಂಕುಶ ಮುದ್ರೆ ಆಗುತ್ತೆ. ಈ ಮುದ್ರೆಯನ್ನ ನಾವು 10ರಿಂದ 15 ನಿಮಿಷ ಮಾಡಬೇಕು. ಅಂಕುಶ ಮುದ್ರೆ ಮಾಡೋದ್ರಿಂದ ನಮ್ಮಲ್ಲಿ ಶಿಸ್ತು ಹೆಚ್ಚುತ್ತದೆ, ಕಾರ್ಯಕ್ಷಮತೆ ಹೆಚ್ಚುತ್ತದೆ, ನಾಯಕತ್ವ ಗುಣ ಹೆಚ್ಚುತ್ತದೆ. ಸಕ್ಸಸ್ ಆಗಲು ಈ ಮುದ್ರೆಯನ್ನು ನಾವು ದಿನಾಲೂ ಮಾಡಬೇಕು. ಇದು ಮಾನಸಿಕ ಆರೋಗ್ಯ ಸುಧಾರಿಸುತ್ತದೆ, ಏಕಾಗ್ರತೆ ಹೆಚ್ಚಿಸುತ್ತದೆ, ಕೋಪ, ಭಯ, ಅಸೂಯೆ ಇವುಗಳನ್ನು ತೆಗೆದುಹಾಕುತ್ತೆ, ಖಿನ್ನತೆ ನಿವಾರಿಸುತ್ತೆ, ನಮ್ಮ ಮಿದುಳನ್ನು ಸಕ್ರಿಯಗೊಳಿಸುತ್ತದೆ. ಈ ಮುದ್ರೆ ನಾವು 10ರಿಂದ 30 ನಿಮಿಷ ಮಾಡಬಹುದು. ಈ ಮುದ್ರೆ ಎರಡೂ ಕೈಗಳಿಂದ ಮಾಡಬೇಕು. ಅದು ಸುಖಾಸನ ಅಥವಾ ಪದ್ಮಾಸನ, ಯಾವುದೇ ಒಂದು ಆಸನದಲ್ಲಿ ಕುಳಿತುಕೊಂಡು ನಾವು ಈ ಮುದ್ರೆಯನ್ನ ಮಾಡಬಹುದು. ಮತ್ತು ಈ ಮುದ್ರೆ ಮಾಡುವಾಗ ನಾವು ಓಂ ಉಚ್ಚಾರ ಮಾಡಬೇಕು ಮತ್ತು ದೀರ್ಘವಾಗಿ ಉಸಿರಾಡಬೇಕು. ನಾವು ದೇವರ ಮುಂದೆ ನಿಂತಾಗ ಅಥವಾ ಒಬ್ಬರನ್ನೊಬ್ಬರು ನೋಡಿದಾಗ ನಮಸ್ಕಾರ ಮಾಡ್ತೀವಿ. ಇದು ವೈಜ್ಞಾನಿಕ ಕೂಡ ಹೌದು. ಈ ನಮಸ್ಕಾರ ಮುದ್ರೆಯನ್ನು ಅಂಜಲಿ ಮುದ್ರೆ ಅಂತ ಕೂಡ ಕರಿತೀವಿ. ನಮಸ್ಕಾರ ಮಾಡೋದ್ರಿಂದ ಪಂಚತತ್ವಗಳು ಸಮತೋಲನ ಹೊಂದಿ ಶರೀರದ ಬಲ ಹೆಚ್ಚುತ್ತದೆ. ನಮ್ಮ ಅಂಗೈಯಲ್ಲಿರುವ ಕೇಂದ್ರ ಬಿಂದುಗಳು ಉತ್ತೇಜಿತವಾಗುವುದರಿಂದ ವಿದ್ಯುತ್ಕಾಂತೀಯ ಅಲೆಗಳು ದೇಹದಲ್ಲಿ ಸಂಚಾರವಾಗಿ ಎಲ್ಲಾ ಅಂಗಾಂಗಗಳು ಬಲಗೊಳ್ಳುತ್ತವೆ. ನಮ್ಮ ಬೆರಳು ತುದಿಗಳು ವಿದ್ಯುತ್ಕಾಂತೀಯ ಅಲೆಗಳನ್ನು ಹೊರಹಾಕುವ ಶಕ್ತಿಯ ಕೇಂದ್ರಗಳು. ನಾವು ಕೈ ಜೋಡಿಸಿದಾಗ ಎಡ ಮತ್ತು ಬಲ ಭಾಗಗಳ ನರಮಂಡಲದ ಕೇಂದ್ರ ಬಿಂದುಗಳು ಜೋಡಿಸಲ್ಪಡುತ್ತವೆ. ಮಿದುಳಿನ ಶಕ್ತಿ ಹೆಚ್ಚುತ್ತದೆ, ಪೀನಿಯಲ್ ಗ್ರಂಥಿಯನ್ನು ಉತ್ತೇಜನಗೊಳಿಸುತ್ತದೆ. ನಾವು ಬಾಗಿ ನಮಸ್ಕಾರ ಮಾಡೋದ್ರಿಂದ ನಮ್ಮ ಮನಸ್ಸಿನ ಶಾಂತಿ ಹೆಚ್ಚುತ್ತದೆ. ಪ್ರೀತಿ ಸದ್ಭಾವನೆಗಳು ಜಾಗೃತಗೊಳ್ಳುತ್ತವೆ. ತಲೆನೋವು ನಿವಾರಣೆಯಾಗುತ್ತದೆ. ನಮಸ್ಕಾರ ಮುದ್ರೆ ಪ್ರಾಕ್ಟೀಸ್ ಮಾಡುವವರಿಗೆ ತಲೆನೋವೇ ಬರಲ್ಲ. ನಮಸ್ಕಾರವನ್ನು ನಾವು ಚಿಕಿತ್ಸಾ ಮುದ್ರಾ ರೂಪದಲ್ಲಿ ಮಾಡಬೇಕಾದ್ರೆ ಬೆಳಗ್ಗೆ ಮತ್ತು ಸಾಯಂಕಾಲ 10-10 ನಿಮಿಷ ನಾವು ಈ ಮುದ್ರೆಯನ್ನ ಮಾಡಬೇಕು. ಗಣಪ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳ ಎಲ್ಲಾ ಬೆರಳುಗಳನ್ನ ಈ ರೀತಿಯಾಗಿ ಬಂಧಿಸಿ ಭದ್ರವಾಗಿ ಹೃದಯದ ಹತ್ರ ಹಿಡಿಯಬೇಕು. ದೀರ್ಘವಾಗಿ ಉಸಿರನ್ನ ಒಳಗೆ ತೆಗೆದುಕೊಳ್ಳುತ್ತಾ ಮತ್ತು ಬಿಡುತ್ತಾ ಬೆರಳುಗಳನ್ನ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಎಳಿಬೇಕು. 6 ಸಲ ಈ ರೀತಿ ಸೆಳೆತ ಕೊಟ್ಟ ನಂತರ ಕೈಗಳ ವಿನ್ಯಾಸ ನಾವೇನ್ ಮಾಡ್ಬೇಕಿಲ್ಲಿ ಬದಲಿಸಬೇಕು. ಈ ರೀತಿಯಾಗಿ ಮತ್ತೆ ದೀರ್ಘವಾಗಿ ಉಸಿರಾಡುತ್ತಾ ಕೈಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಎಳಿಬೇಕು. ಮತ್ತೆ 6 ಸಲ ಸೆಳೆತ ಕೊಟ್ಟು ಸ್ವಲ್ಪ ಕಾಲ ಬಿಟ್ಟು ಮುದ್ರೆಯನ್ನು ನಾವು ತೆಗಿಬೇಕು. ಇಲ್ಲಿ ಹೃದಯದ ಬಳಿ ಅಂತಂದ್ರೆ ಅನಾಹತ ಚಕ್ರದ ಬಳಿ ಈ ಮುದ್ರೆ ಮಾಡೋದ್ರಿಂದ ಹೃದಯದ ಮಾಂಸಖಂಡಗಳು ಬಲಗೊಳ್ಳುತ್ತವೆ. ಹೃದಯ ಮತ್ತು ಶ್ವಾಸಕೋಶದ ನರನಾಡಿಗಳು ಉತ್ತೇಜನಗೊಂಡು ಆಕ್ಟಿವೇಟ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗುತ್ತದೆ. ಈ ಮುದ್ರೆಯಿಂದ ರಕ್ತದ ಶುದ್ಧತೆ ಕೂಡ ಹೆಚ್ಚುತ್ತದೆ. ಈ ಗಣಪ ಮುದ್ರೆ ಮಾಡೋದ್ರಿಂದ ಅನಾಹತ ಚಕ್ರ ತೆರೆದು ಪ್ರೀತಿ, ಅನುಕಂಪ, ಧೈರ್ಯ, ಸಾಹಸ ಇಂತಹ ಭಾವನೆಗಳು ಜಾಗೃತಗೊಳ್ಳುತ್ತವೆ. ಹೆಸರೇ ಸೂಚಿಸುವಂತೆ ಪೂರ್ಣ ಪ್ರಜ್ಞಾ ಮುದ್ರೆಯು ನಮ್ಮಲ್ಲಿ ಪ್ರಜ್ಞೆ ಉಂಟು ಮಾಡಿ ಧ್ಯಾನ ಸ್ಥಿತಿಯಲ್ಲಿ ಇರಲು ಸಹಕರಿಸುತ್ತದೆ. ಈ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳ ಬೆರಳುಗಳನ್ನ ಒಂದರೊಳಗೊಂದು ಸೇರಿಸಿ ಅಗ್ನಿ ತತ್ವದ ಹೆಬ್ಬೆರಳುಗಳನ್ನ ಈ ರೀತಿಯಾಗಿ ಮೇಲೆ ಜೋಡಿಸ್ಬೇಕು. ಆಮೇಲೆ ವಾಯು ತತ್ವದ ತೋರ್ಬೆರಳುಗಳನ್ನ ಹೀಗೆ ಈ ರೀತಿಯಾಗಿ ಹೊಸದುಕೊಳ್ಬೇಕು. ಇದೇನಂತಂದ್ರೆ ಇದು ಪೂರ್ಣ ಪ್ರಜ್ಞಾ ಮುದ್ರೆ ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಅಗ್ನಿ ಮತ್ತು ವಾಯು ತತ್ವಗಳು ಹೆಚ್ಚುತ್ತವೆ. ಇದರಿಂದ ನಮ್ಮ ಚಿತ್ತಶಕ್ತಿ ಅಂದ್ರೆ ಮನಸ್ಸು, ಜ್ಞಾನಶಕ್ತಿ ಅಂದ್ರೆ ವಿವೇಕ ಮತ್ತು ಕ್ರಿಯಾಶಕ್ತಿ, ನಮ್ಮ ಚಲನೆ ಇವುಗಳನ್ನು ಅಪಾರವಾಗಿ ಬೆಳೆಸಿ ನಮ್ಮ ಮನಸ್ಸಿನ ಶಕ್ತಿ ವಿಶಾಲವಾಗುತ್ತದೆ. ಒಂದು ವಿಶೇಷ ಸಾಧನೆಯನ್ನು ಗುರಿಯಾಗಿಟ್ಕೊಂಡಾಗ ಚಿತ್ತ, ಬುದ್ಧಿ ಮತ್ತು ಅಂತರಂಗ ಇವುಗಳ ಹೊಂದಾಣಿಕೆ ಮಾಡಲು ಈ ಮುದ್ರೆಯಿಂದ ಸಾಧ್ಯವಾಗುತ್ತದೆ. ನಾವು ಧ್ಯಾನ, ಮೆಡಿಟೇಷನ್ ಮಾಡುವಾಗ ಈ ಮುದ್ರೆ ಹಾಕಿದಾಗ ನಮ್ಮ ಆತ್ಮ ಮತ್ತು ಪರಮಾತ್ಮನ ಸಂಪರ್ಕ ಸಾಧಿಸಬಹುದೆಂದು ಋಷಿಗಳ ಅಭಿಪ್ರಾಯ. ಈ ಮುದ್ರೆ ಮಾಡೋದ್ರಿಂದ ನಮ್ಮ ಸ್ಪೈನಲ್ ಕಾರ್ಡ್, ಬೆನ್ನು ಹುರಿಯ ಸಾಮರ್ಥ್ಯ ಹೆಚ್ಚುತ್ತೆ. ನಮ್ಮ ಮಾನಸಿಕ ಗೊಂದಲ, ಮೆಂಟಲ್ ಕನ್ಫ್ಯೂಷನ್ ನಿವಾರಿಸುವ ಯೋಗ ಮುದ್ರೆ ಯಾವುದಂದ್ರೆ ಧನುರ ಮುದ್ರೆ. ಈ ಮುದ್ರೆಯ ವಿಶೇಷತೆ ಏನಂದ್ರೆ ಇದು ಒಂದೇ ಕೈಯಲ್ಲಿ ಮಾಡುವ ಮುದ್ರೆ, ಅದು ಲೆಫ್ಟ್ ಹ್ಯಾಂಡ್ ನಲ್ಲಿ, ಎಡಗೈಯಲ್ಲಿ ಮಾಡ್ತಕ್ಕಂಥ ಮುದ್ರೆ. ಈ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ ಪೃಥ್ವಿ ತತ್ವದ ಉಂಗುರು ಬೆರಳು ಮತ್ತು ಜಲತತ್ವದ ಕಿರುಬೆರಳು ಬಾಗಿಸಿ ಅಗ್ನಿ ತತ್ವದ ಹೆಬ್ಬೆರಳಿನಿಂದ ಸ್ವಲ್ಪ ಪ್ರೆಸ್ ಮಾಡ್ಬೇಕು. ಆಮೇಲೆ ವಾಯು ತತ್ವದ ತೋರ್ಬೆರಳು ಮತ್ತು ಆಕಾಶ ತತ್ವದ ಮಧ್ಯದ ಬೆರಳು ಹೀಗೆ ಈ ರೀತಿಯಾಗಿ ನಾವು ಇವುಗಳನ್ನ ಜೋಡಿಸ್ಕೊಳ್ಬೇಕು. ಈ ಮುದ್ರೆಯನ್ನ ನಾವು 20 ನಿಮಿಷಗಳವರೆಗೆ ಮಾಡಬಹುದು. ಯಾವುದೇ ಮುಖ್ಯವಾದ ಕೆಲಸ ನಾವು ಮಾಡಲು ಹೊರಟಾಗ, ಲೋ ಫೀಲ್ ಆದ್ರೆ, ಶಕ್ತಿ ಕಡಿಮೆ ಅನ್ಸಿದ್ರೆ, ನಾವು ಸ್ಟಕ್ ಆಗಿದ್ದೀವಿ ಅಂತ ಅನ್ಸಿದ್ರೆ ನಾವೇನ್ ಮಾಡ್ಬೇಕು? ಅಟ್ಲೀಸ್ಟ್ ಕನಿಷ್ಠ 5 ನಿಮಿಷ ಆದ್ರೂ ಈ ಮುದ್ರೆ ಮಾಡ್ಬೇಕು. ಈ ಮುದ್ರೆ ಮಾಡೋದ್ರಿಂದ ನಮ್ಮಲ್ಲಿ ಕೆಲಸ ನಿರ್ವಹಿಸಲು ಕ್ಲಾರಿಟಿ ಹೆಚ್ಚುತ್ತದೆ, ನಮ್ಮ ಮಾನಸಿಕ ಗೊಂದಲ ನಿವಾರಣೆಯಾಗುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ಏಕಾಗ್ರತೆ ಹೆಚ್ಚುತ್ತದೆ, ನಮ್ಮ ಮನಸ್ಸಿಗೆ ನಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತದೆ, ಮನಸ್ಸಿನ ಶಾಂತಿ ಕಾಪಾಡುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.